ರಾತ್ರಿ ಹತ್ತುವರೆಯಲ್ಲಿ ಮಂತ್ರಿ ಹೋಗಿ ಏನು ಮಾಡ್ತಾರೆ? ಹತ್ತುವರೆಯಲ್ಲಿ ನೋಡೋಕ್ಕಾಯ್ತದ? ಏ ಬೆಳಗ್ಗೆಯಿಂದ ಸಹ ಅವ್ರದ್ದು ಯಾವುದೋ ಮನೆ ಪ್ರೋಗ್ರಾಮು, ಐವತ್ತನೇ ವರ್ಷದ ಕಾರ್ಯಕ್ರಮ. ಆಮೇಲೆ ರಾಜಕೀಯವಾಗಿ ಚುನಾವಣೆಯಲ್ಲಿ ನಾವು ಎಲ್ಲ ರಾಜಕಾರಣದಲ್ಲಿ ನಾವು ನಿಷ್ಠೆಯಿಂದ ಮಾಡ್ತೀವಿ. ಬಟ್ ಸ್ನೇಹ ರಾಜಕಾರಣವೇ ಬೇರೆ, ಸ್ನೇಹನೇ ಬೇರೆ. ಸ್ನೇಹಕ್ಕೂ ರಾಜಕಾರಣಕ್ಕೂ ಸಂಬಂಧ ಇಲ್ಲ. ಆಯ್ತು, ಅವರು ಹೋಗಿ ಅವ್ರದ್ದು ಐವತ್ತನೇ ವರ್ಷದ ಒಂದು ಕಾರ್ಯಕ್ರಮಕ್ಕೆ ಈಗ ಒಂದು ಹದಿನೈದು ಯಾವತ್ತೋ ಈಗ ಹಳೇದು ನೀವು ಕಳಿಸಿರೋದು, ಅಲ್ಲೇನೋ ಒಂದೆರಡು ಸ್ಟೆಪ್ ಹಾಕ್ಬಿಟ್ರೆ ಅದೇ ದೊಡ್ಡ ಇದಾ?
ಅವರು ನಮ್ಮ ಪಾರ್ಟಿಲೇ ಇದ್ರು.
ಹಾಂ, ಮತ್ತು ಅಂಬಾನಿಯವ್ರ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಸ್ಟೆಪ್ ಹಾಕವ್ರು ಯಾರು ಕೇಳಲೇ ಇಲ್ಲ. ನಡೀರಿ, ನಮಸ್ಕಾರ. ಆಯ್ತಪ್ಪ, ರಾಜಕಾರಣಿಗಳೇನು ಮನುಷ್ಯರಲ್ವಾ? ಒಂದು ನಿಮಿಷ ಬದ ನಮ್ಮದೇ ಆದ ಜೀವನ ಇರಲ್ವಾ? ನಾವು ಈಗ ನಿಮ್ಗೆ ಗೊತ್ತೈತೆ. ಹಂಗಂತ ರಾತ್ರಿ ಹತ್ತುವರೆಯಲ್ಲಿ ಮಂತ್ರಿ ಹೋಗಿ ಏನು ಮಾಡ್ತಾರೆ? ಹತ್ತುವರೆಯಲ್ಲಿ ನೋಡೋಕ್ಕಾಯ್ತದ? ಏ ಬೆಳಗ್ಗೆಯಿಂದ ಸಹ ಅವ್ರದ್ದು ಯಾವುದೋ ಮನೆ ಪ್ರೋಗ್ರಾಮು, ಐವತ್ತನೇ ವರ್ಷದ ಕಾರ್ಯಕ್ರಮ. ಆಮೇಲೆ ರಾಜಕೀಯವಾಗಿ ಚುನಾವಣೆಯಲ್ಲಿ ನಾವು ಎಲ್ಲ ರಾಜಕಾರಣದಲ್ಲಿ ನಾವು ನಿಷ್ಠೆಯಿಂದ ಮಾಡ್ತೀವಿ. ಬಟ್ ಸ್ನೇಹ ರಾಜಕಾರಣವೇ ಬೇರೆ, ಸ್ನೇಹನೇ ಬೇರೆ. ಸ್ನೇಹಕ್ಕೂ ರಾಜಕಾರಣಕ್ಕೂ ಸಂಬಂಧ ಇಲ್ಲ. ಆಯ್ತು, ಅವರು ಹೋಗಿ ಅವ್ರದ್ದು ಐವತ್ತನೇ ವರ್ಷದ ಒಂದು ಕಾರ್ಯಕ್ರಮಕ್ಕೆ ಈಗ ಒಂದು ಹದಿನೈದು ಯಾವತ್ತೋ ಈಗ ಹಳೇದು ನೀವು ಕಳಿಸಿರೋದು, ಅಲ್ಲೇನೋ ಒಂದೆರಡು ಸ್ಟೆಪ್ ಹಾಕ್ಬಿಟ್ರೆ ಅದೇ ದೊಡ್ಡ ಇದಾ?
ಅವರು ನಮ್ಮ ಪಾರ್ಟಿಲೇ ಇದ್ರು.
ಹಾಂ, ಮತ್ತು ಅಂಬಾನಿಯವ್ರ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಸ್ಟೆಪ್ ಹಾಕವ್ರು ಯಾರು ಕೇಳಲೇ ಇಲ್ಲ. ನಡೀರಿ, ನಮಸ್ಕಾರ.
ಇದು ಮಾನವೀಯ ಸಂದೇಶದ ಜನವಾಹಿನಿ.